ವಿಧಿ ಹೇಗೆ ಯಾರ ಜೀವನದಲ್ಲಿ ಆಟ ಆಡುತ್ತಾನೆ ಎಂದು ಯಾರಿಗೂ ತಿಳಿದಿಲ್ಲ. ಎರಡು ಸುಂದರ ಮನಸ್ಸುಗಳು ಬೆರೆತಾಗ ಅದೊಂದು ಸುಂದರ ದಾಂಪತ್ಯವಾಗುತ್ತದೆ. ಅಂತಹ ಸುಂದರ ಮನಸ್ಸಿನ ದಂಪತಿಗಳು ಕಾವೇರಿ ಹಾಗೂ ಚೇತನ್. ಚೇತನ್ ಕಾವೇರಿಗಿಂತ ಎರಡು ವರ್ಷ ದೊಡ್ಡವನು. ಕಾಲೇಜಿನಲ್ಲಿ ಇರುವಾಗಲೇ ಜೂನಿಯರ್ ಆಗಿದ್ದ ಕಾವೇರಿಯನ್ನು ಪ್ರೀತಿಸಿ ಆ ವಿಷಯವನ್ನು ಅವಳಿಗೆ ಹೇಳಿದನು. ಅವನ ಗುಣಗಳನ್ನು ತಿಳಿದವಳು ಅವನ ಪ್ರೀತಿಯನ್ನು ಒಪ್ಪಿದಳು. ಹೀಗೆ ನಾಲ್ಕು ವರ್ಷ ಕಾಲ ಇಬ್ಬರು ಪ್ರೇಮಿಗಳಾಗಿದ್ದರು. ಈ ನಾಲ್ಕು ವರ್ಷದಲ್ಲಿ ಒಬ್ಬರನ್ನೊಬ್ಬರು ತುಂಬ ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದರು. ಒಬ್ಬರ ಮೇಲೆ ಒಬ್ಬರಿಗೆ ಅಗಾಧವಾದ ನಂಬಿಕೆ. ಇಬ್ಬರ ಬಳಿಯೂ ಅನುಮಾನವೆಂಬ ಗಾಳಿಯು ಸುಳಿಯಲಿಲ್ಲ. ಹಾಗೆ ಇಬ್ಬರು ಯಾವ ವಿಷಯವನ್ನು ಮುಚ್ಚಿಡದೆ ಮುಕ್ತವಾಗಿ ಹಂಚಿಕೊಳ್ಳುತ್ತಿದ್ದರು. ಆ ಪ್ರೀತಿ ಪರಿಪೂರ್ಣವಾಗಲು ಇನ್ನೇನು ಬೇಕು? ಚೇತನ್ಗೆ ಕೆಲಸ ಸಿಕ್ಕಿದ ಮೇಲೆ ಮನೆಯವರನ್ನು ಒಪ್ಪಿಸಿ ಮದುವೆಯಾದನು. ಮದುವೆಯಾದ ಮೇಲೆ ಇಬ್ಬರು ಒಬ್ಬರನ್ನೊಬ್ಬರು ಅರಿತು ಬಾಳ್ವೆ ಮಾಡಲು ಶುರು ಮಾಡಿದರು. ಅಕ್ಕಪಕ್ಕದವರು ಗಂಡ ಹೆಂಡತಿ ಅಂದರೆ ಹೀಗಿರಬೇಕು ಎಂದು ಹೇಳಿಕೊಳ್ಳುತ್ತಿದ್ದರು. ಎಲ್ಲರಿಗೂ ಇಬ್ಬರು ಆದರ್ಶ ದಂಪತಿಗಳಾಗಿದ್ದರು. ಇವರ ಅನ್ಯೋನ್ಯತೆಯನ್ನು ನೋಡಿ ಕೆಲವರು ಹೊಟ್ಟೆ ಉರಿದುಕೊಂಡರು. ಹೀಗೆ ಮದುವೆಯಾದ ಎರಡು ವರ್ಷದ ತನಕವೂ ಇಬ್ಬರ ಸಂಸಾರ ತುಂಬ ಚೆನ್ನಾಗಿತ್ತು. ಹಾಲು ಜೇನಿನಂತೆ ಇದ್ದ ದಂಪತಿಗಳ ಮೇಲೆ ಯಾರ ಕಣ್ಣು ಬಿತ್ತೋ ಏನೋ ಗೊತ್ತಿಲ್ಲ. ಅಂದು ಚೇತನ್ ಅಪ್ಪ ಅಮ್ಮ ಮನೆಗೆ ಬಂದಿದ್ದರು. ಕಾವೇರಿ ಅತ್ತೆ ಮಾವ ಎಲ್ಲರನ್ನೂ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಳು. ಅದು ಕೂಡ ಅವರು ಇರುವಷ್ಟು ದಿನ ತನ್ನ ಅತ್ತೆಯ ಜೊತೆ ಮಾತನಾಡಿಕೊಂಡು ಖುಷಿಯಲ್ಲೇ ಅಡಿಗೆ ಮಾಡಿ ತಾನೇ ಬಡಿಸುತ್ತಿದ್ದಳು. ಅದಾಗಲೇ ಚೇತನ್ ನಡೆ ಬದಲಾಗಿ ಹೋಗಿತ್ತು. ಅವನ ಅಪ್ಪ ಅಮ್ಮ ಖುಷಿಯಲ್ಲಿ ಊರಿಗೆ ಹೋದರು. ನಿಮ್ಮ ಅಪ್ಪ ಅಮ್ಮ ಬಂದರೆ ಖುಷಿಯಿಂದ ಮಾಡಿ ಅವರಿಗೆ ಹೆಚ್ಚು ಬಡಿಸುತ್ತೀಯ, ಅದೇ ನಮ್ಮ ಅಪ್ಪ ಅಮ್ಮ ಬಂದರೆ ಮುಖ ಸಿಂಡರಿಸಿ ಭೇದ ಭಾವ ಮಾಡ್ತೀಯ ನೀನು. ಈ ನಿನ್ನ ಬುದ್ಧಿ ನನಗೆ ಗೊತ್ತಿಲ್ಲವಾ ಎಂದು ತಿಳಿದಿದ್ದೀಯಾ ಎಂದು ಕೂಗಾಡಿದನು. ಗಂಡನ ಮಾತು ಕೇಳಿ ಕಾವೇರಿ ಪಾತಾಳಕ್ಕೆ ಕುಸಿದು ಹೋದಳು. ಏನು ಹೇಳುತ್ತಿದ್ದೀರಾ ನೀವು? ನಾನು ಭೇದ ಭಾವ ಮಾಡುತ್ತಿದ್ದೇನಾ? ಯಾಕೆ ಹೀಗೆಲ್ಲ ಮಾತನಾಡುತ್ತಿದ್ದೀರಾ? ಅತ್ತೆ ಮಾವ ಕೂಡ ನನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾರೆ. ಹಾಗಿದ್ದಾಗ ನಾನು ಯಾಕೆ ಅವರಿಗೆ ಭೇದ ಭಾವ ಮಾಡಲಿ? ನಾನು ಚೆನ್ನಾಗಿ ಮಾತನಾಡಿಸಿ ಅಡಿಗೆ ಮಾಡಿ ಬಡಿಸಿ ಕಳಿಸಿದ್ದೇನೆ. ನಾನು ಹಾಗೆ ಮಾಡಿದರೆ ಅತ್ತೆಯನ್ನೇ ಕೇಳಿ, ಅವರು ಹೇಳಲಿ ಎಂದು ಅಳುತ್ತಲೇ ಹೇಳಿದಳು. ಅವನು ಹೇರಿದ ಅಪವಾದವನ್ನು ಅವಳಿಂದ ಸಹಿಸಲು ಆಗುತ್ತಿರಲಿಲ್ಲ. ಅವರನ್ನು ಏನು ಕೇಳುವುದು? ನಿನ್ನ ಬುದ್ಧಿ ನನಗೆ ತಿಳಿದಿಲ್ಲ ಎಂದು ತಿಳಿದಿದ್ದೀಯಾ ಎಂದು ಹೇಳಿ ಅಲ್ಲಿಂದ ಹೊರಟನು. ಅವಳ ಕೆನ್ನೆಯ ಮೇಲೆ ಕಣ್ಣೀರು ಜಾರುತ್ತಲೇ ಇದ್ದವು. ಬದಲಾಗಿರುವವರು ಯಾರು ಎಂದು ತನ್ನಲ್ಲೇ ಪ್ರಶ್ನೆ ಮಾಡಿಕೊಂಡವಳಿಗೆ ಉತ್ತರ ದೊರೆಯಲಿಲ್ಲ. ಚೇತನ್ ಈ ಅಪವಾದಗಳು ನಿಂದನೆ ಅಲ್ಲಿಗೆ ನಿಲ್ಲಲಿಲ್ಲ. ಅವಳು ಬಟ್ಟೆ ತೊಳೆದರೆ ಕೊಳೆ ಹೋಗಿಲ್ಲ ಎಂದು ಸಿಡುಕುತ್ತಿದ್ದನು. ಅಡಿಗೆ ಮಾಡಿದರೆ ರುಚಿ ಇಲ್ಲ, ಉಪ್ಪು ಜಾಸ್ತಿ, ಖಾರ ಇಲ್ಲ, ಹೀಗೆ ಒಂದಲ್ಲೊಂದು ನೆಪ ಹುಡುಕುತ್ತಿದ್ದನು. ಅವಳು ಅವನ ಜೊತೆ ವಾದ ಮಾಡಿ ಸೋಲುತ್ತಿದ್ದಳು.
ಇಷ್ಟು ವರ್ಷ ನಾನೇ ಬಟ್ಟೆ ತೊಳೆಯುತ್ತಿದ್ದೆ. ಆಗೆಲ್ಲ ಕೊಳೆ ತುಂಬ ಚೆನ್ನಾಗಿ ಹೋಗುತ್ತಿತ್ತು. ಆದರೆ ಈಗ ಹೋಗುತ್ತಿಲ್ಲ. ಮೊದಮೊದಲು ನನ್ನ ಅಡಿಗೆ ಏರುಪೇರು ಸಹ ಏನಾಗಲ್ಲ, ಪರವಾಗಿಲ್ಲ ಎಂದು ನನಗೆ ಹೇಳಿ ತಿನ್ನುತ್ತಿದ್ದರು. ಆದರೆ ಈಗ ಏನಾಗುತ್ತಿದೆ? ನನ್ನ ಸಂಸಾರ ಎಲ್ಲಿ ದಿಕ್ಕು ತಪ್ಪುತ್ತಿದೆ? ಸುಸ್ವರ ಹಾಡುತ್ತಿದ್ದ ನನ್ನ ಸಂಸಾರ ಅಪಸ್ವರ ಮೂಡಿದ್ದೇಕೆ ಎಂದು ದಿನವೆಲ್ಲ ಯೋಚಿಸಿ ಕೊರಗುತ್ತಿದ್ದಳು. ಅವರು ಏನಾದರೂ ಮಾಡಿಕೊಳ್ಳಲಿ, ನಾನಂತೂ ಸುಮ್ಮನಿದ್ದು ಬಿಡುತ್ತೇನೆ ಎಂದು ಗಟ್ಟಿ ನಿರ್ಧಾರ ಮಾಡಿ ಅವನ ಏನೇ ಕೊಂಕಾಡಿದರೂ ಮೌನವಾಗಿ ಸುಮ್ಮನೆ ಉಳಿಯುತ್ತಿದ್ದಳು. ಅವಳು ಹಾಗಿದ್ದರೂ ಸುಮ್ಮನಿರದ ಚೇತನ್ ತಾನೇ ಅವಳ ಜೊತೆ ಬೇಕೆಂದೇ ಜಗಳ ಮಾಡುತ್ತಿದ್ದನು. ಮನೆಯಲ್ಲಿ ಒಂದು ದಿನವೂ ನೆಮ್ಮದಿಯಿಂದ ಇರುತ್ತಿರಲಿಲ್ಲ. ಇದನ್ನೆಲ್ಲ ನೋಡಿ ರೋಸಿ ಹೋದ ಕಾವೇರಿ ಒಂದು ದಿನ ತನ್ನ ಮೌನ ಮುರಿದಳು. ನಾನು ಏನು ಮಾಡಿದ್ದೀನಿ? ನನ್ನ ಜೊತೆ ಯಾಕೆ ಹೀಗೆ ಆಡುತ್ತಿದ್ದೀರಾ ಎಂದು ನೇರವಾಗಿ ಜಗಳವಾಡಿದಳು. ನನಗೂ ನಿನಗೂ ಸರಿ ಹೋಗುತ್ತಿಲ್ಲ, ನಾವು ಹೊಂದಾಣಿಕೆಯಾಗುತ್ತಿಲ್ಲ, ನಾವಿಬ್ಬರು ಡಿವೋರ್ಸ್ ತೆಗೆದುಕೊಳ್ಳೋಣ ಎಂದವನ ಮಾತು ಕೇಳಿ ಸಿಡಿಲೆರೆದಂತಾಗಿತ್ತು. ಒಟ್ಟಾಗಿದ್ದು ಪ್ರತಿದಿನ ಹೀಗೆ ಜಗಳವಾಡುವುದಕ್ಕಿಂತ ಬೇರೆಯಾಗುವುದೇ ಒಳಿತು ಎಂದು ಯೋಚಿಸಿ ತಾನೂ ಕೂಡ ಡಿವೋರ್ಸ್ಗೆ ಒಪ್ಪಿಗೆ ಕೊಟ್ಟು ತವರು ಮನೆಗೆ ಹೋದಳು. ಇಬ್ಬರಿಗೂ ತಂದೆ ತಾಯಿ ಎಷ್ಟೇ ಬುದ್ಧಿವಾದ ಹೇಳಿದರೂ ಪ್ರಯೋಜನವಾಗಲಿಲ್ಲ. ಅವರು ನಿರ್ಧಾರವನ್ನು ಬದಲಾಯಿಸಲಿಲ್ಲ. ಹೀಗೆ ಒಂದು ದಿನ ರಸ್ತೆಯಲ್ಲಿ ಕಾವೇರಿ ಒಬ್ಬಳೇ ಹೋಗುವಾಗ ಚೇತನ್ ಕ್ಯಾನ್ಸರ್ ಹಾಸ್ಪಿಟಲ್ಗೆ ಹೋಗುವುದನ್ನು ನೋಡಿದ್ದಳು. ಇವರು ಯಾಕೆ ಅಲ್ಲಿಗೆ ಹೋಗುತ್ತಿದ್ದಾರೆ ಎಂದು ಯೋಚಿಸಿ ಅವನನ್ನು ಹಿಂಬಾಲಿಸಿದಳು. ಅವನು ಡಾಕ್ಟರ್ ಚೇಂಬರ್ ಒಳಗೆ ಹೋದರೆ ಇವಳು ಬಾಗಿಲು ಬಳಿಯಲ್ಲಿ ನಿಂತಳು. ಮಿಸ್ಟರ್ ಚೇತನ್, ನಿಮ್ಮ ಕ್ಯಾನ್ಸರ್ ಈಗ ಲಾಸ್ಟ್ ಸ್ಟೇಜ್ ತಲುಪಿದೆ. ನಾನು ಮೊದಲೇ ಟ್ರೀಟ್ಮೆಂಟ್ ಶುರು ಮಾಡುತ್ತೇನೆ ಎಂದರೂ ಕೂಡ ನೀವು ಕೇಳಲಿಲ್ಲ. ಟ್ರೀಟ್ಮೆಂಟ್ ತೆಗೆದುಕೊಂಡಿದ್ದರೆ ನೀವು ಇನ್ನೊಂದು ಸ್ವಲ್ಪ ದಿನ ಬದುಕಬಹುದಿತ್ತು ಎಂದರು. ಅವರ ಮಾತಿಗೆ ಮುಗುಳು ನಕ್ಕವನು, ಸಾಯ್ತೇನೆ ಎಂದು ಗೊತ್ತಾದ ಮೇಲೆ ಬದುಕಿ ಏನು ಪ್ರಯೋಜನ ಸರ್? ಸಾಯುವ ದಿನವನ್ನು ನೆನೆದು ಕೊರಗಿ ಕೊರಗಿ ಬದುಕುವುದಕ್ಕಿಂತ ಬೇಗ ಸಾಯುವುದೇ ಒಳ್ಳೆಯದಲ್ಲವಾ? ನನಗೆ ಹೆಚ್ಚು ದಿನ ಬದುಕುವ ಆಸೆ ಇಲ್ಲ. ಅಪ್ಪ ಅಮ್ಮನಿಗೂ ಕೂಡ ಅವರ ಜೀವನಕ್ಕೆ ಸೆಕ್ಯೂರ್ ಮಾಡಿ ಆಗಿದೆ. ನನ್ನ ಹೆಂಡತಿಗೂ ಕೂಡ ಸೆಕ್ಯೂರ್ ಮಾಡು ಮಾಡಿದ್ದೇನೆ. ಅವಳಿಗೆ ಡಿವೋರ್ಸ್ ನೀಡುವ ತನಕ ನಾನು ಬದುಕಿದ್ದರೆ ಸಾಕು. ಅವಳಿಗೆ ಡಿವೋರ್ಸ್ ನೀಡಿ ಡಿವೋರ್ಸ್ ಹೆಸರಲ್ಲಿ ಅವಳಿಗೆ ಸೇರಬೇಕಾದಂತಹ ಹಣ ಆಸ್ತಿಗಳು ಸೇರಿಸುತ್ತೇನೆ. ಆಮೇಲೆ ಅವಳು ಬೇರೆ ಯಾರನ್ನಾದರೂ ಮದುವೆಯಾಗಿ ಖುಷಿಯಾಗಿರಲಿ ಎಂದನು. ಇಬ್ಬರ ಮಾತು ಹೊರಗೆ ನಿಂತು ಕೇಳುತ್ತಿದ್ದವಳಿಗೆ ಹೃದಯ ಛಿದ್ರವಂತಾಗಿತ್ತು. ಕಣ್ಣೀರು ನಿಲ್ಲದೆ ಇಳಿಯುತ್ತಿದ್ದವು. ತನಗೆ ಕಾಯಿಲೆ ಇರುವುದನ್ನು ತನ್ನಿಂದ ಮುಚ್ಚಿಟ್ಟು ತನ್ನನ್ನು ಅವನಿಂದ ದೂರ ಮಾಡಿ ಅವನೇ ನೋವು ತಿನ್ನುತ್ತಿದ್ದಾನಲ್ಲ ಎಂದು ನೆನೆದವಳು ಇನ್ನು ಸಹಿಸಲಾಗುವುದಿಲ್ಲ ಎಂದು ಬಾಗಿಲನ್ನು ದೂಡಿ ಒಳಗೆ ಹೋಗಿದ್ದಳು. ಅಲ್ಲಿ ಹೆಂಡತಿಯನ್ನು ನೋಡಿ ಅವನಿಗೂ ಕೂಡ ಆಘಾತವಾಯಿತು. ಇಳಿಯುತ್ತಿದ್ದ ಕಣ್ಣೀರನ್ನು ತೊಡೆದುಕೊಂಡು ನಿಮ್ಮ ಜೊತೆ ಮಾತನಾಡಬೇಕು ಎಂದು ಅವನ ಕೈ ಹಿಡಿದು ಮನೆಗೆ ಕರೆದುಕೊಂಡು ಬಂದಿದ್ದಳು. ಅವಳು ಮನೆ ಬಿಟ್ಟೆ ಹೋದಾಗಿನಿಂದ ಮನೆ ತುಂಬ ಕೊಳಕಾಗಿತ್ತು. ನಾನಿದ್ದಾಗ ದೇವಸ್ಥಾನದ ರೀತಿ ಇದ್ದ ಮನೆ ಈಗ ಇರುವ ಸ್ಥಿತಿಯನ್ನು ನೋಡಿ ಅವಳ ದುಃಖ ಹೆಚ್ಚಾಗಿತ್ತು. ಎಲ್ಲ ದುಃಖವನ್ನು ಸಹಿಸಿದವಳು ನನ್ನಿಂದ ವಿಷಯವನ್ನು ಯಾಕೆ ಮುಚ್ಚಿಟ್ಟಿದ್ದೀರಾ ಎಂದಳು ಗಂಭೀರವಾಗಿ.
ಮುಚ್ಚಿಡದೆ ಇನ್ನೇನು ಮಾಡಲಿ ಕಾವೇರಿ? ನಮ್ಮಿಬ್ಬರನ್ನು ಕಂಡರೆ ದೇವರಿಗೂ ಅಸೂಯೆ ಎನಿಸುತ್ತದೆ. ಅದಕ್ಕೆ ನನಗೆ ಈ ಕಾಯಿಲೆಯನ್ನು ತಂದೊಡ್ಡಿದ್ದಾನೆ. ಮದುವೆಯಾಗಿ ಈಗಷ್ಟೇ ಎರಡು ವರ್ಷ ಕಳೆದಿದ್ದೆ. ನನ್ನಿಂದ ನಿನಗೆ ಮುಂದೆ ಯಾವುದೇ ಖುಷಿ ಸಿಗುವುದಿಲ್ಲ ಎಂದು ತಿಳಿಯಿತು. ಹಾಗೆ ನಿನ್ನನ್ನು ವಿಧವೆಯನ್ನಾಗಿ ಬಿಟ್ಟು ಹೋಗಲು ನನಗೆ ಮನಸ್ಸಾಗಲಿಲ್ಲ. ಅದಕ್ಕೆ ಈ ರೀತಿಯಿಂದಾದರೂ ನಿನ್ನನ್ನು ದೂರ ಮಾಡಿ ಡಿವೋರ್ಸ್ ಕೊಟ್ಟು ಆಮೇಲೆ ಹೋಗೋಣ ಎಂದುಕೊಂಡೆ ಎಂದು ಹೇಳಿದವನ ದುಃಖದ ಕಟ್ಟೆ ಒಡೆದಿತ್ತು. ಇಷ್ಟು ದಿನ ಎಲ್ಲರಿಂದ ವಿಷಯ ಮುಚ್ಚಿಟ್ಟು ಒಬ್ಬನೇ ನೋವು ತಿನ್ನುತ್ತಿದ್ದನು. ಈಗ ಆ ವಿಷಯ ಕಾವೇರಿಗೂ ತಿಳಿಯಿತು. ನೀವು ನನ್ನ ಜೊತೆ ಜಗಳವಾಡಿ ಇಬ್ಬರೂ ದೂರ ಹೋಗೋಣ ಎಂದಾಗ ಎಲ್ಲೋ ನಿಮಗೆ ಬೇರೆ ಅಫೇರ್ ಇರಬೇಕು ಎಂದುಕೊಂಡೆ. ನೀವಾದರೂ ಖುಷಿಯಾಗಿರಲಿ ಎಂದು ನಾನು ಕೂಡ ಡಿವೋರ್ಸ್ ಕೊಡಲು ಒಪ್ಪಿಕೊಂಡೆ. ಆದರೆ ನೀವು ನಿಮಗೆ ಇರುವ ಕಾಯಿಲೆಯನ್ನು ಮುಚ್ಚಿಟ್ಟು ನನಗೆ ಒಳ್ಳೆಯದನ್ನು ಮಾಡಲು ಹೊರಟಿದ್ದೀರಾ ಎಂದು ತಿಳಿದಿರಲಿಲ್ಲ. ನಿಮ್ಮಿಂದ ದೂರವಾಗಿ ನಾನು ಬೇರೆ ಮದುವೆಯಾಗಿ ಸುಖವಾಗಿರುತ್ತೇನೆ ಎಂದು ಅದು ಹೇಗೆ ಅಂದುಕೊಂಡಿರಿ ನೀವು? ನಿಮ್ಮ ಜೊತೆ ಸುಖದಲ್ಲಿ ಜೊತೆಯಾಗಿದ್ದವಳು ದುಃಖದಲ್ಲೂ ನಿಮ್ಮನ್ನು ಬಿಟ್ಟು ಹೋಗುತ್ತೇನೆ ಎಂದು ಹೇಗೆ ತಿಳಿದುಕೊಂಡಿದ್ದೀರಿ? ಇದ್ದರೂ ನಿಮ್ಮ ಜೊತೆ, ಸತ್ತರೂ ನಿಮ್ಮ ಜೊತೆ ಎಂದು ಹೇಳುತ್ತಾ ಅವರನ್ನು ತಬ್ಬಿ ಜೋರಾಗಿ ಅಳಲು ಶುರು ಮಾಡಿದಳು. ಹಾಗಲ್ಲ ಕಾವೇರಿ, ನಾನು ಹೆಚ್ಚು ದಿನ ಬದುಕುವುದಿಲ್ಲ. ಆಮೇಲೆ ನೀನು ಒಂಟಿಯಾಗುತ್ತೀಯ. ಅದಕ್ಕೆ ಈಗಲೇ ಡಿವೋರ್ಸ್ ತೆಗೆದುಕೊಂಡು ಬೇರೆ ಯಾರನ್ನಾದರೂ ಮದುವೆಯಾಗು ಎಂದನು. ಈ ಒಂದು ಯೋಚನೆ ಮಾಡ್ತೀನಿ ಎಂದು ನೀವು ಅದು ಹೇಗೆ ಅಂದುಕೊಳ್ಳುತ್ತಿದ್ದೀರಾ? ನಿಮ್ಮ ಸುಖದಲ್ಲಿ ಮಾತ್ರ ಹೆಂಡತಿಯಾಗಿ ನಿಮ್ಮ ಜೊತೆ ಇರುವುದಿಲ್ಲ, ನಿಮ್ಮ ಕಷ್ಟದಲ್ಲೂ ಕೂಡ ನಿಮ್ಮ ಹೆಂಡತಿಯಾಗಿ ನಿಮ್ಮ ಜೊತೆ ನಿಲ್ಲುತ್ತೇನೆ. ಡಾಕ್ಟರ್ ಹೇಳಿದರಲ್ಲ, ಟ್ರೀಟ್ಮೆಂಟ್ ಕೊಡಿಸಿ ನಿಮ್ಮನ್ನು ಉಳಿಸಿಕೊಳ್ಳುತ್ತೇನೆ ಎಂದಳು. ಬೇಡ ಕಾವೇರಿ, ನಾನು ಉಳಿಯುವುದಿಲ್ಲ ಎಂದನು. ಆ ಸತ್ಯವಾನ್ ಸಾವಿತ್ರಿ ಯಮನ ಜೊತೆಗೆ ಹೋರಾಡಿ ತನ್ನ ಗಂಡನ ಪ್ರಾಣವನ್ನು ಉಳಿಸಿಕೊಂಡಳು. ಈಗ ನಾನು ಕೂಡ ಹಾಗೆ ಮಾಡುತ್ತೇನೆ ಎಂದು ಪಣತೊಟ್ಟಳು. ಗಂಡನ ಸುಖದಲ್ಲಿ ಮಾತ್ರ ಭಾಗಿಯಾಗದೆ ಅವನ ಕಷ್ಟದಲ್ಲಿಯೂ ಕೂಡ ಹೆಗಲಾಗಿ ನಿಲ್ಲುವವಳೇ ನಿಜವಾದ ಅರ್ಧಾಂಗಿ.